ಶುಭ ಮುಂಜಾನೆ ಗೆಳೆಯರೆ, ದ್ವಿತ್ವ ಫಾರ್ಮ್ಸ್ ಎಲ್ಲರಿಗೂ ಶುಭ ಮುಂಜಾನೆ. ದ್ವಿತ್ವ ಫಾರ್ಮ್ಸ್ ಬಗ್ಗೆ ನಿಮಗೆ ಎಲ್ಲ ಶಾರ್ಟ್ ವಿಡಿಯೋಸಲ್ಲಿ ನೀವು ನೋಡಿರ್ತೀರ ಫಾರ್ಮ್ನ. ಸೊ ಇನ್ನು ಮೇಲಿಂದ ಬಿಗ್ ಅಂದರೆ ದೊಡ್ಡ ದೊಡ್ಡ ಬ್ಲಾಗ್ಗಳಲ್ಲಿ ವಿಡಿಯೋಗಳನ್ನ ನೋಡ್ತೀರಾ. ಸೊ ಇಷ್ಟು ದಿನ ನಾವು ಶಾರ್ಟ್ಸ್ ವಿಡಿಯೋ ಮಾಡಿ ನಮ್ಮ ಬ್ಲಾಗಲ್ಲಿ ಏನೇನು ಆಗ್ತಿತ್ತು ಅಂತ ಹೇಳಿ ತೋರಿಸ್ತಾ ಇದ್ವಿ. ಸೊ ಇನ್ಮೇಲೆ ದೊಡ್ಡ ದೊಡ್ಡ ಬ್ಲಾಗ್ ಮಾಡ್ತೀವಿ. ಯಾಕಂತಂದ್ರೆ ನಮಗೆ ಖುಷಿ ವಿಚಾರ ಏನಂತಂದ್ರೆ 20 ಜನ ನಮಗೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಬರುವಂಥ ವಿಡಿಯೋಗಳನ್ನ ನೋಡಿ. ಸೊ ನಮ್ಮದು ಫಾರ್ಮಲ್ಲಿ ಮೊದಲು ಆಕಳುಗಳಿದ್ವು. ಸೊ ಆಕಳ ಎಲ್ಲ ಅಷ್ಟು ಎಲ್ಲ ಸ್ವಲ್ಪ ನಾವು ಪ್ರಾಬ್ಲಮ್ ಬರೋ ಕಾರಣ ಅದನ್ನೆಲ್ಲ ಬೈ ಮಾಡಿ ಅಂದರೆ ಎಲ್ಲ ಸೇಲ್ ಮಾಡಿಬಿಟ್ವಿ. ಸೊ ಅವಕ್ಕಿಂತ ಬಂದಂಥ ಕರುಗಳನ್ನ ಇಟ್ಕೊಂಡಿದ್ವಿ. ಈ ಕರುಗಳ ಬಗ್ಗೆ ನಿಮಗೆ ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಕರುಗಳಿರ್ತದೆ, ಯಾವುದು ಅಥವಾ ಏನು ಎಷ್ಟು ಲೀಟರ್ ಹಾಲು ಇರ್ತಿತ್ತು, ಅಥವಾ ಯಾವ ಜಾತಿ ಇತ್ತು ಅನ್ನೋದನ್ನ ನಿಮ್ಗೆ ಹೇಳ್ತೇನೆ. ಸೊ ಒಂದೊಂದಾಗಿ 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 ನೋಡ್ತಾ ಹೋಗಿ. ಸೊ ಇದು ಬಂದು ಬ್ಲ್ಯಾಕ್ HF ಆಕಳನ್ನ ಕರು ಇದು. ಸೊ ಇವಾಗ ಇದಕ್ಕೆ 1 year something, 1 year 1 year point 2 ಅಂದರೆ 1 ವರ್ಷ 2 ತಿಂಗಳಾಗಿದೆ. ಸೊ ಬ್ಲ್ಯಾಕ್ HF ಬರ್ತದೆ. ಸೊ ನಾವೆಲ್ಲ ನ್ಯಾಚುರಲ್ ಆಗಿ ಅಂದರೆ ಈ ಕೋಡು ಸುಡೋದು, ಕೊಂಬುಗಳನ್ನ ಇದು ಮಾಡೋದು ಆ ರೀತಿ ಸ್ವಲ್ಪ ಕಡಿಮೆ ಮಾಡಿದ್ವಿ. ನೋಡ್ಲಿಕ್ಕೆ ಅಂತ ಹೇಳಿ ಒಂದು HF ಕೊಂಬನ್ನ ಸುಟ್ಟಿದ್ವಿ. ಅದು ಬಿಟ್ಟರೆ ಮತ್ತೆ ಯಾವುದಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ಬೆಳಿಬೇಕು. ಅದೇ ಥರ ಹೆಂಗೆ ನಿಸರ್ಗದಲ್ಲಿ ಯಾವ ರೀತಿ ಆಕಳುಗಳು ಪ್ರಾಣಿಗಳು ಇರ್ತಲ್ಲ, ಸೊ ಆ ರೀತಿ ಬೆಳೆ ಮಾಡಿದ್ವಿ. ಸೊ ಇದು ಬ್ಲ್ಯಾಕ್ HF ಅಂತೇಳಿ. ಬ್ಲ್ಯಾಕ್ HF ಈಗ 1 ವರ್ಷ 3 ತಿಂಗಳು 4 ತಿಂಗಳ ಮೇಲೆ ಆಗಿದೆ. ಇದು ಗಿರ್ ಹಾಗೂ ಬೇರೆ ನಮ್ಮದು ಇಲ್ಲಿ ಕಿಲಾರಿ ಹೋರಿದು ಒಂದು ಕ್ರಾಸ್ ಬಿಡುದು ನಮ್ಮ ಕಡೆ ಗಿರ್ ಒಂದು ಆಕಳಿತ್ತು. ಸೊ ಗಿರ್ಗೆ ನಾವು ಏನು ಮಾಡಿದ್ವಿ, ಸೆಮೆನ್ಸ್ ನಿಂದಿರ್ಸಲಿಕ್ಕೆ ಗಿರ್ದು ಸೆಮೆನ್ಸ್ ನಿಂದಿರ್ತಾ ಇರಲಿಲ್ಲ. ಸೊ ಆ ಸೆಮೆನ್ಸ್ ನಿಲ್ಲಕ್ಕೆ ನಾವು ಏನು ಮಾಡಿದ್ವಿ, ಒಂದು ಕಿಲಾರಿ ಹೋರಿನ ಕ್ರಾಸ್ ಮಾಡಿದ್ವಿ. ಸೊ ಕಿಲಾರಿ ಹೋರಿ ಕ್ರಾಸ್ ಮಾಡಿದ್ವಿ. ಸೊ ಕ್ರಾಸ್ ಬಿಡಲಿ ಇದು ಗಿರ್ ಆಕಳ ಹುಟ್ಟಿದೆ. ಅದು ನಮ್ಮ ಪುಣ್ಯ ಅಂತಂದ್ರೆ ಯಾವ ರೀತಿ ಅಂತಂದ್ರೆ ಅದು ನಮಗೆ ಹೆಣ್ಣು ಕರುಣೆ ಆಗಿತ್ತು. ಫಸ್ಟ್ ಕ್ರಾಸ್ ಮಾಡಿ ಹೆಣ್ಣು ಕರುಣೆ ಆಗಿತ್ತು. ಅದು ಸೆಕೆಂಡ್ ಲ್ಯಾಕ್ಟೇಷನ್, ಥರ್ಡ್ ಲ್ಯಾಕ್ಟೇಷನ್ ಇದನ್ನ ಆಕಳ ಕೊಟ್ಬಿಟ್ವಿ. ಇದು ಜರ್ಸಿ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರ್ಬೋದು. ಆಲ್ಮೋಸ್ಟ್ ಆಲ್ ನಮ್ದು ಎಲ್ಲರ ಮೇಲೆ ಇರುವಂಥ ಆಕಳ ಆಗ್ತದೆ ಜರ್ಸಿ ಆಕಳ. ಇದ್ರ ತಾಯಿ ಸ್ವಲ್ಪ ಅಂದರೆ ಹೊರಗೆ ಹೋಗುವಾಗ ಹೊರಗೆ ನಾವು ಮೇಯ್ಸೋಗ್ತಿದ್ದಿಲ್ಲ, ಅಲ್ಲಿ ಸ್ವಲ್ಪ ಕಾಲು ಜಾರಿ ಬಿದ್ದು ಕಾಲು ಇಟಿಗೆ ಮಾಡ್ಕೊಂಡು ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿ ಕೊಟ್ವಿ. ಸೊ ಇದು ನಮ್ಮ ಫಾರ್ಮಲ್ಲಿರೋ ಬೆಸ್ಟ್ ಆಕಳುಗಳು. ಅಂದರೆ ನಮ್ದೆಲ್ಲ ಮಾತು ಕೇಳ್ತದೆ, ನಾವು ಬಂದರೆ ಸಾಕು ನಮ್ಮ ನೋಡಿ ಬರೋದೆಲ್ಲ ಮಾಡ್ತದೆ. ಆಮೇಲೆ ಇದು ನಾನು ಕೇಳಿದಲ್ಲ, ಸೊ ಕೊಂಬು ಸುಟ್ಟಿದ್ದ ಆಕಳು ಕರು ಅಂತ ಹೇಳಿ ಇದೆ HF ಕರು ಇದು. ಸೊ ಇದು ತಾಯಿ ನಮ್ಮ ಕಡೆ ಹೈಯೆಸ್ಟ್ ಮಿಲ್ಕಿಂಗ್ ಮಾಡ್ತಿತ್ತು. ಅಂದರೆ ಜಾಸ್ತಿ 12ರಿಂದ 13 ಲೀಟರ್ ಒನ್ ಟೈಮ್ಗೆ ಹಾಲ ಹಿಂಡೋ ಒಂದು ವ್ಯವಸ್ಥೆ ಇತ್ತು. ಸೊ ಆ ಥರದ್ದು ಮಗಳು ಸೇಮ್ ತನ್ನ ತಾಯಿ ಥರನೇ ಇದ್ದಾಳೆ. ಅಲ್ಲಿ ನೋಡ್ಬೋದು, ನಿಮ್ಗೆ ಕಾಣಿಸ್ಬೋದು. ಇಲ್ಲ ವೈಟ್ದಲ್ಲಿ ಡಾಟ್ ಡಾಟ್ಸ್ ಹಾಕಿರ್ತದೆ. ಸೊ ತುಂಬ ತುಂಟಿವಳು. ಸೊ ಅವ್ಳಿಗೆ ಯಾರಿಗೂ ಇಷ್ಟ ಇಲ್ಲ, ಸುಮ್ಮ ಅವಳ ಪುರದಗಳು ಹುಲ್ಲು ತಿನ್ನೋದು, ನೀರು ಕುಡಿಯೋದು, ನಿಂತರೆ ಸಾಕು, ಅಷ್ಟೇ ಅವ್ಳ ಕೆಲಸ. ಆಮೇಲೆ ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ಸಾಟಿಲ್ಲ. ನಮ್ಮದು ಫಾರ್ಮಲ್ಲಿರೋ ಒಂದೇ ಒಂದು ಎಮ್ಮೆ ಕರು, ಒಂದು ಎಮ್ಮೆ ಇತ್ತು, ಎಮ್ಮೆ ನಾನು ಕೂಡ ಸೇಲ್ ಮಾಡಿದ್ವಿ. ಸೊ ಎಮ್ಮೆ ಕರು ಇದು. ಸೊ ಎಲ್ಲರಿಗೂ ಗೊತ್ತಿರ್ಬೋದು, ರೇವಿ ಜಾತಿ ಎಮ್ಮೆ ಇದು. ಈ ರೇವಿ ಜಾತಿ ಎಮ್ಮೆನ ಆಲ್ಮೋಸ್ಟ್ ಆಲ್ ನೋಡ್ಬೋದು, ಕಲರ್ ಇದ್ರದ್ದು ವೈಟ್ ಬರ್ತದೆ ರೇವಿ ಜಾತಿದು. ಸೊ ಫುಲ್ ಬ್ಲ್ಯಾಕ್ ಬರಂಗಿಲ್ಲ. ಎಲ್ಲರಿಗೂ ತುಂಬ ಇಷ್ಟ. ಆಲ್ಮೋಸ್ಟ್ ಆಲ್ ಇದು ಎಲ್ಲ ನಿಮ್ಗೆ ಗೊತ್ತಿರ್ಬೋದು. ಈ ಯಾವ ಸೈಡ್ ಅಂತಂದ್ರೆ ದಕ್ಷಿಣ ಕನ್ನಡ ಸೈಡ್, ಮಂಗಳೂರು ಆ ಸೈಡ್ ಎಲ್ಲ ಜಾಸ್ತಿ ಮನೇಲಿ ಒಂದು ಎಮ್ಮೆ ಕಟ್ತಾರೆ. ಅದೇ ರೀತಿ ನಾವು ಇದನ್ನ ಇಟ್ಕೊಂಡಿದ್ದೀವಿ. ಸೊ ಬ್ಲ್ಯಾಕ್ ಇತ್ತು, ತಾಯಿ ಬ್ಲ್ಯಾಕ್ ಇತ್ತು, ಬಟ್ ಇದಕ್ಕೆ ರೇವಿ ಜಾತಿದೊಂದು ಕೋನಾನ ಇದು ಮಾಡ್ಕೊಂಡು ರೇವಿ ಜಾತಿ ಬಂತು. ಸೊ ಇನ್ನು ಹೇಳ್ಬೇಕಂದ್ರೆ ನಮ್ಮ ಮುದ್ದು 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 ಮುದ್ದಾದ ಕರು ಇದೆ. ಈ ಕರು ತಾಯಿ ಸ್ವಲ್ಪ ಕ್ಯಾಲ್ಸಿಯಂ ಕಡಿಮೆ ಆಗಿ ಕೊಟ್ಬಿಟ್ವಿ, ಸಣ್ಣ ಕರು ಇರೋದನ್ನ ಕೊಟ್ಬಿಟ್ವಿ. ಸೊ ಇವಾಗ ಇದಕ್ಕೆ ಆಕಳ ಕರಕ್ಕೆ ಬೇರೆ ಆಕಳದಿಂದ ಹೊರಗೆ ಅಂದ್ರೆ ಬೇರೆ ಬೇರೆ ರೈತರ ಕಡೆಯಿಂದ ನಾವು ಹಾಲು ತಂದು ಇದನ್ನ ರೆಡಿ ಮಾಡ್ತಾ ಇದೀವಿ. ಸೊ ಇವಾಗ ಇದಕ್ಕೆ 6th month ಇದೆ, 6 ತಿಂಗಳ ಮೇಲಿದೆ. ನೋಡಿ ಜರ್ಸಿ ಕರು ಫುಲ್ ಟಾಪ್ ಗ್ರೇಡ್ ಬಂದಿದೆ. ಅದು ಹೆಣ್ಣು ಕರುನೇ ನಮಗೆ ಬಂದಿದ್ದು. ಸೊ ನೀವು ಟಾಪ್ ಅಂತೇಳಿ ಹೆಂಗೆ ನೋಡ್ಬೋದು. ಸೊ ಪಂಚ್ ಪೇಸ್ ಇದೆ, ಪಂಚ್ ಪೇಸ್ ಮುಂದೆ ಬ್ಲ್ಯಾಕ್ ಇದೆ. ಸೊ ಹಂಗೆ ಬಾಲ ನೋಡಿದ್ರೆ ವೈಟ್ ಇದಿದೆ. ಅದೇ ರೀತಿ ಸ್ವಲ್ಪ ಗಾಯ ಮಾಡ್ಕೊಂಡಿದೆ. ಸ್ವಲ್ಪ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಗಾಯ ಎಲ್ಲ ಫುಲ್ ಆಗಿದೆ ಕರುಗೆ. ಸೊ ಇದಿಷ್ಟೆಲ್ಲ ನಮ್ಮ ಕರು ಬಗ್ಗೆ ಮಾಹಿತಿ ಇವತ್ತು. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಒಂದೊಂದು ಕರು ಬಗ್ಗೆ ಏನು ಹೇಳ್ತಾ ಹೋಗ್ತೀನಿ ಅಂದರೆ ಅದ್ರ ತಾಯಿ ಏನು ಮಾಡ್ತಿತ್ತು, ಅದ್ರ ತಾಯಿದು ಎಷ್ಟು ಲೀಟರ್ ಹಾಲು ಹಾಕಿದ್ವಿ, ಸೊ ಪ್ರೂಫ್ ಸಮೇತ ಕೊಡ್ತಾ ಹೋಗ್ತೀನಿ. ಸೊ ನೋಡಿ, ನಮ್ಮ ಬ್ಲಾಗ್ನ ವೀಕ್ಷಣೆ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬಂದಂತಹ ಎಲ್ಲ ಸಬ್ಸ್ಕ್ರೈಬ್ಗಳಿಗೊಂದು ವಿಶೇಷವಾದ ಗಿಫ್ಟ್ ಕೊಡ್ತೀವಿ. ಸೊ ದೀಪಾವಳಿಗೆ ಒಂದು ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ವಿ. ಸೊ ಆ ಗಿಫ್ಟ್ ಏನು ಬೇಕಂತಂದ್ರೆ ಏನು ಇರ್ಬೇಕಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸೊ ಆ ಗಿಫ್ಟ್ ಏನು ಇರ್ಬೇಕಂತ ಹೇಳಿ ನೀವು ನೋಡ್ತಾ ಇದ್ದೀರಿ. ನಮ್ಮ ಬ್ಲಾಗ್ನ ಡೈಲಿ ನೋಡ್ತಾ ಇರಿ, ನಮಗೆ ಹರಸ್ತಾ ಇರಿ, ಇದೇ ರೀತಿ ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ಸ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ವಿಡಿಯೋಗಳು ಮೇಲೆ ಬರ್ತಾ ಇರ್ತವೆ. ಸೊ ನಮಗೆಲ್ಲ ಆಶೀರ್ವಾದ ಮಾಡಿ. ಇಷ್ಟು ಹೇಳಿ ಇವತ್ತಿನ ಬ್ಲಾಗ್ನ ಸ್ಟಾಪ್ ಮಾಡ್ತೀನಿ. ಯಾಕಂತಂದ್ರೆ ಬೇರೆ ಕೆಲಸ ಇರ್ತದೆ. ಈ ಕೆಲಸನ ಪೂರ್ತಿ ಮಾಡ್ಕೊಂಡು ಮತ್ತೆ ಶಾರ್ಟ್ ವಿಡಿಯೋದಲ್ಲಿ ಡೈಲಿ ವಿಡಿಯೋ ಬರ್ತಿರ್ತವೆ. ಸೊ ಬಿಗ್ ಬಿಗ್ ಅಂದರೆ ದೊಡ್ಡದಂಥ ಬ್ಲಾಗ್ಗಳಲ್ಲಿ ನಾವು ಈ ರೀತಿ ಒಂದು ಎರಡು ದಿವಸ ಮಾಡಿ ನಿಮಗೆ ತಲುಪಿಸ್ತಾ ಇರ್ತೀವಿ. ಸೊ thanks. 20 ಜನ, ಒಂದೇ ತಿಂಗಳಲ್ಲಿ 20 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. ಇದರಿಂದ ಖುಷಿ ನಮಗೆ. ಹಾಗೆ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ತಾ ಇರಿ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you, thank you so much.